Good evening India, ನಮಸ್ತೆ ಕರ್ನಾಟಕ ಅಂಡ್ ಅಸ್ಸಲಾಮು ಅಲೈಕುಮ್ ಟು ಆಲ್. ಜೂನ್ 12 Boeing AI 171 plane crash ಆಗಿರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ದುರ್ಘಟನೆ ಆಗಿದ ನಂತರ ಜನರಲ್ಲಿ ತುಂಬ ಸಂಶಯಾಸ್ಪದ ಭಾವನೆಗಳು ಮೂಡಿದ್ವು. ಅದೇನೆಂದರೆ, ಹೇಗಾಯಿತು, ಯಾತಕ್ಕೋಸ್ಕರ ಆಯಿತು, ಇದು ಯಾರ ಫಾಲ್ಟ್, ಪೈಲಟ್ನ ಮಿಸ್ಟೇಕಾ, ಏರ್ ಇಂಡಿಯಾದವರ ಒಂದು ಮಿಸ್ಟೇಕಾ, ಇಲ್ಲ ಪ್ಲೇನಲ್ಲೇ ಏನಾದರೂ ಟೆಕ್ನಿಕಲ್ ಫಾಲ್ಟ್ಸ್ ಇತ್ತಾ, ತಾಂತ್ರಿಕ ದೋಷ ಇತ್ತಾ ಅನ್ನೋ ಸಂಶಯಗಳು ತುಂಬ ಮೂಡಿಬಂತು. ಅದಾದ ನಂತರ ಪ್ಲೇನ್ನ ಡೇಟಾ ರಿಕವರಿ ಬಾಕ್ಸ್ ಅಂದರೆ ಬ್ಲ್ಯಾಕ್ ಬಾಕ್ಸ್ನ ರಿಪೋರ್ಟ್ಗಾಗಿ ಎಲ್ಲರೂ ಕಾಯ್ತಾಯಿದ್ರು. ಜುಲೈ 11ಕ್ಕೆ ಇದರ ರಿಪೋರ್ಟ್ ಬಂದಿದೆ. ಪ್ರಾಥಮಿಕ ವರದಿ ಒಂದು ಬಂದಿದೆ, ಸಾರ್ವಜನಿಕರಲ್ಲಿ ಅದನ್ನು ರಿಲೀಸ್ ಮಾಡಲಾಗಿದೆ. ಏನಿತ್ತು ಈ ಡೇಟಾ ರಿಕವರಿ ಬಾಕ್ಸ್ನ ರಿಪೋರ್ಟ್ನಲ್ಲಿ? ಈ ವಿಮಾನ ದುರ್ಘಟನೆ ಆಗಿದ ನಂತರ ಬೋಯಿಂಗ್ನ ಎಲ್ಲ ಶೇರ್ ಪ್ರೈಸ್ಗಳು ಸಿಕ್ಕಾಪಟ್ಟೆ ಕುಸಿಯುತ್ತೆ. ಆದರೆ ಈ ಬ್ಲ್ಯಾಕ್ ಬಾಕ್ಸ್ನ ವರದಿ ಬಂದಿದ್ದ ತಕ್ಷಣ ಅದೇ ಬೋಯಿಂಗ್ನ ಶೇರ್ ಪ್ರೈಸ್ ಒಂದು ವರ್ಷದಲ್ಲೇ ಆಗದಷ್ಟು ಜಾಸ್ತಿ ಆಗುತ್ತೆ. ಇದು ಕೂಡ ಜನರಲ್ಲಿ ಸಂಶಯ ಮೂಡಿಸುವಂಥ ಒಂದು ಕಾರಣ ಆಗಿದೆ.
ಈ ವಿಮಾನದ ಎರಡು ಪೈಲಟ್ಗಳ ಅನುಭವ, ಎಕ್ಸ್ಪೀರಿಯನ್ಸ್ ನೋಡೋದಾದರೆ, ಸೀನಿಯರ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ನವ್ರದ್ದು 8200 ಗಂಟೆಗಳ ಕಾಲ ಇದ್ದರೆ, ಮತ್ತು ಮತ್ತೊಬ್ಬ ಕೋ ಪೈಲಟ್ ಕ್ಲೈವ್ ಕುಂದರ್ 1100 ಗಂಟೆಗಳ ಕಾಲ ಪೈಲಟ್ ಅನುಭವ ಹೊಂದಿರ್ತಾರೆ. ಆದರೂ ಕೂಡ ಏನಕ್ಕೆ ಈ ದುರ್ಘಟನೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿ ಉಳಿಯುತ್ತೆ. ಕೆಲವು ಜನರ ಪ್ರಕಾರ ಇದರಲ್ಲಿ ಕಂಪನಿಯದು ಅಥವಾ ವಿಮಾನದ್ದು ಯಾವುದೇ ದೋಷ ಇಲ್ಲ ಅಂತಾದರೆ, ಇನ್ನು ಕೆಲವರು ಜನರ ಪ್ರಕಾರ ಕಂಪನಿಯ ದೋಷ ಅಥವಾ Airindia, ಬೋರಿಂಗ್ನಂಥ ದೊಡ್ಡ ಸಂಸ್ಥೆಗಳ ಹೆಸರು ಹಾಳಾಗದೇ ಇರಲು ಎಲ್ಲ ದೋಷನ ಪೈಲಟ್ಗಳ ಮೇಲೆ ಹಾಕಲಾಗ್ತಿದೆಯಾ ಅನ್ನೋದು ಕೂಡ ಒಂದು ದೊಡ್ಡ ಸಂಶಯವಾಗಿದೆ.
ಜುಲೈ 13ಕ್ಕೆ ಈ ಬ್ಲಾಕ್ ಬಾಕ್ಸ್ನ ಡೇಟಾ ರಿಕವರಿ ವರದಿ ಅಂದರೆ ರಿಪೋರ್ಟ್ ಬಂದಿದ್ದ ತಕ್ಷಣ 2-3 ದಿನಗಳಲ್ಲಿ ಈ ವಿಡಿಯೋನ ಮಾಡ್ಬೋದಿತ್ತು, ಮಾಡೋಣ ಅಂತಾನೂ ಇದೆ. ಬಟ್ ಇನ್ನೂ ವರದಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದೆ. ಏನಕ್ಕಂದರೆ ಅವರು ಸಾರ್ವಜನಿಕವಾಗಿ ಪ್ರಕಟಿಸಿದ್ದ ವರದಿಯಲ್ಲಿ ಎರಡೇ ಎರಡು ವಾಕ್ಯ ಇದ್ದಿದ್ದು. ಅದು ಏನು, ಅದೇನು ಹೇಳುತ್ತೆ, ಮುಂದೆ ವಿಡಿಯೋ ನೋಡಿ.
12ನೇ ಜೂನ್ 11:17ಕ್ಕೆ ಈ ವಿಮಾನ ಡೆಲ್ಲಿಯಿಂದ ಹಾರಿ ಅಹಮದಾಬಾದ್ ರೀಚ್ ಆಗುತ್ತೆ. ಬೇನಲ್ಲಿ ಪಾರ್ಕ್ ಆದ ನಂತರ ಫ್ಲೈಟ್ ಕ್ರೂ ಪ್ಲೇನ್ನ ಸ್ಟಾಬಿಲೈಸೇಷನ್ ಬಗ್ಗೆ ಒಂದು ಟೆಕ್ ಲಾಗ್ನಲ್ಲಿ ಪೈಲಟ್ ಡಿಫಿಟ್ ರಿಪೋರ್ಟ್ ಬರೀತಾರೆ. ಕಂಪ್ಲೇಂಟ್ ಹೀಗಿರುತ್ತೆ: ಪ್ಲೇನ್ನ ಹಿಂದಿರುವ ಹಾರಿಜಾನಲ್ ಸ್ಟಾಬಿಲೈಸೇಷನ್ ಪೊಸಿಷನ್ನ ಕಂಟ್ರೋಲ್ ಮಾಡೋ ಒಂದು ಸೆನ್ಸರ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ಇರುತ್ತೆ. Airindia ಡ್ಯೂಟಿ ಏರ್ಕ್ರಾಫ್ಟ್ ಇಂಜಿನಿಯರ್ಗಳು ಇದನ್ನು ಸರಿಪಡಿಸಿ 12:10ರ ಸಮಯಕ್ಕೆ ಈ ವಿಮಾನವನ್ನು ಮುಂದಿನ ಉಡಾವಣೆಗೆ ಚಾಲ್ತಿ ಕೊಡ್ತಾರೆ. ರಾತ್ರಿಯೇ ಬಂದಿದ್ದ ಎರಡು ಪೈಲಟ್ಗಳು ವಿಶ್ರಾಂತಿ ಮುಗಿಸಿ 11:55ರ ಸಮಯಕ್ಕೆ ಮದ್ಯಪಾನ ಸೇವನೆ ಹಾಗೂ ಬೇರೆ ಪರೀಕ್ಷೆಯನ್ನು ಕೂಡ ಮುಗಿಸಿ ವಿಮಾನ ಉಡಾವಣೆಗೆ ತಯಾರಿರ್ತಾರೆ. ಇಬ್ಬರಲ್ಲಿ ಯಾರೂ ಕೂಡ ಮದ್ಯಪಾನ ಅಥವಾ ಯಾವುದೇ ರೀತಿಯ ಹಾರ್ಡ್ ಡ್ರಿಂಕ್ಸ್ ಮಾಡಿರೋದಿಲ್ಲ. 12:35ಕ್ಕೆ ಬೋರ್ಡಿಂಗ್ ಗೇಟ್ಗೆ ಆಗಮಿಸ್ತಾರೆ. ಹಾರುವ ಮುಂಚೆ ಪ್ಲೇನ್ನ ಇಂಧನ ಭಾರ 54,200 ಕೆಜಿ ಹಾಗೂ ಎಲ್ಲ ಸೇರಿ, ಅಂದರೆ ಟೇಕ್ ಆಫ್ ವೆಯ್ಟ್ 2,13,000 ಕೆಜಿ ಭಾರ ತುಂಬಿರುತ್ತೆ. ಅಂದರೆ ಗರಿಷ್ಠ ಭಾರ 2,18,000ಕ್ಕಿಂತ ಕಡಿಮೆಯೇ ಇರುತ್ತೆ. ಸುಮಾರು 1:38 ಹಾಗೂ ಕೆಲವೇ ಸೆಕೆಂಡ್ಗೆ ಟೇಕ್ ಆಫ್ ಆದ ವಿಮಾನ ಹಾರಿದ ಕೆಲ ಸೆಕೆಂಡ್ಗಳಲ್ಲೇ ದೋಷ ಕಾಣಿಸಿಕೊಳ್ಳುತ್ತೆ. ಇಂಜಿನ್ 1 ಹಾಗೂ ಇಂಜಿನ್ 2ನ ಇಂಧನ ಒದಗಿಸುವ ಸ್ವಿಚ್ಗಳು ರನ್ ಜಾಗದಿಂದ ಕಟ್ ಆಫ್ ಜಾಗಕ್ಕೆ ಜಾರ್ತವೆ. ಅಂದರೆ ಆನ್ನಿಂದ ಆಫ್ ಆಗುತ್ತೆ. ಎಂಜಿನ್ಗೆ ಹಠಾತ್ತಾಗಿ ಫ್ಯೂಲ್ ಸಪ್ಲೈ ನಿಂತು ಹೋಗುತ್ತೆ. ರಿಪೋರ್ಟ್ನ ಅನುಸಾರವಾಗಿ ಎರಡು ಇಂಜಿನ್ಗಳ ಸ್ವಿಚ್ಗಳು ಒಂದೇ ಸೆಕೆಂಡ್ನ ಅಂತರದಲ್ಲಿ ಆಫ್ ಆಗಿಬಿಡುತ್ತೆ. ತಕ್ಷಣ ಒಬ್ಬ ಪೈಲಟ್ ಮತ್ತೊಬ್ಬ ಪೈಲಟ್ಗೆ "Why did you cut off?" ಅಂದರೆ ಸ್ವಿಚ್ ಏಕೆ ಆಫ್ ಮಾಡಿದೆ ಅಂತ ಕೇಳಿದಾಗ, ಅದಕ್ಕೆ ಉತ್ತರವಾಗಿ ಮತ್ತೊಬ್ಬ ಪೈಲಟ್ "I didn't saw, ನಾನು ಸ್ವಿಚ್ಚನ್ನು ಆಫ್ ಮಾಡಲಿಲ್ಲ ಅಂತಾನೆ. ಇದಾದಮೇಲೆ ಏನು ಮಾತುಕತೆ ಆಯಿತು, ಪೈಲಟ್ಗಳ ಮಧ್ಯೆ ಕಮ್ಯುನಿಕೇಷನ್ ಏನಾಯಿತು, ಎರಡು ಪೈಲಟ್ಗಳಲ್ಲಿ ಪ್ರಶ್ನೆ ಮಾಡಿದ್ದು ಯಾರು, ಉತ್ತರಿಸಿದ್ದು ಯಾರು ಅಂತ ಕೂಡ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ತಿಳಿಸಿಲ್ಲ. ಇದೆಲ್ಲ ಕಂಡು ಸುಮಾರು ಸಂಶಯಗಳು ಹುಟ್ಟುತ್ತವೆ. ಇಬ್ಬರಲ್ಲಿ ಒಬ್ಬ ಪೈಲಟ್ ಮೊದಲೇ ಎಲ್ಲ ಗೊತ್ತಿದ್ದು ಸ್ವಿಚ್ ಆಫ್ ಮಾಡಿದ್ರ, ಇಲ್ಲ ಬೈ ಮಿಸ್ಟೇಕ್ ಸ್ವಿಚ್ಗೆ ಕೈ ತಗುಲಿತಾ, ಇಲ್ಲ ಸ್ವಿಚ್ನಲ್ಲೇ ಏನಾದರೂ ದೋಷ ಆಯಿತಾ? ಸ್ವಿಚ್ ಆಫ್ ಆದ 4 ಸೆಕೆಂಡ್ ಅಂತರದಲ್ಲೇ ಎರಡು ಸ್ವಿಚ್ಗಳನ್ನು ಪೈಲಟ್ ಆನ್ ಮಾಡ್ತಾರೆ. ಎರಡು ಇಂಜಿನ್ಗಳಿಗೂ ಫ್ಯೂಲ್ ಸಪ್ಲೈ ಮತ್ತೆ ಸ್ಟಾರ್ಟ್ ಆಗುತ್ತೆ. ಆದರೆ ಕೇವಲ ಒಂದು ಇಂಜಿನ್ ಮಾತ್ರ ಸರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಮತ್ತೊಂದು ಇಂಜಿನ್ ಮತ್ತೆ ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರೂ, ಫ್ಯೂಲ್ ಸಪ್ಲೈ ಮಾಡಿದರೂ ರಿಕವರಿ ಆಗಲ್ಲ. ಸಮಯ ಕೂಡ ತುಂಬ ಮೀರಿರುವ ಕಾರಣ ಸುಮಾರು 1:39ಕ್ಕೆ ಪೈಲಟ್ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಹಾಗೂ ಮೂರು ಸಾರಿ ಮೇಡೆ ಕರೆ ಕೊಡ್ತಾರೆ. ಟ್ರಾಫಿಕ್ ಕಂಟ್ರೋಲ್ ಅವರು ಕೂಡ ಪೈಲಟ್ಗಳಿಗೆ ಉತ್ತರ ಕೊಡುವ ಪ್ರಯತ್ನ ಪಡ್ತಾರೆ. ಆದರೆ ಅಷ್ಟೊತ್ತಿಗೆ ಪ್ಲೇನ್ ಕ್ರ್ಯಾಶ್ ಆಗಿರುತ್ತೆ. ಪೈಲಟ್ಗಳ ಮೇಡೆ ಕರೆಯ 6 ಸೆಕೆಂಡ್ಗಳಲ್ಲೇ ಫ್ಲೈಟ್ನ ಡೇಟಾ ರೆಕಾರ್ಡರ್ ಕೂಡ ಕೆಲಸ ನಿಲ್ಲಿಸಿರುತ್ತೆ. ಇನ್ವೆಸ್ಟಿಗೇಟರ್ಗಳ ಪ್ರಕಾರ 1:39ರಿಂದ 1:40ರ ಮಧ್ಯೆ ಕ್ರ್ಯಾಶ್ ಆಗಿರುತ್ತೆ. ಸ್ವಲ್ಪ ಜನ ಸಿದ್ಧಾಂತಗಳ ಪ್ರಕಾರ ಇಬ್ಬರಲ್ಲಿ ಒಬ್ಬ ಪೈಲಟ್ನಿಂದಲೇ ಗೊತ್ತಿದ್ದು ಪ್ಲೇನ್ ಕ್ರ್ಯಾಶ್ ಮಾಡಲಾಗಿದೆ ಅನ್ನೋದು ವಿಪರ್ಯಾಸ. ಅವರ ಪ್ರಕಾರ ಒಬ್ಬ ಪೈಲಟ್ ವೈಯಕ್ತಿಕವಾಗಿ ಅಥವಾ ಮಾನಸಿಕವಾಗಿ ಅಸ್ವಸ್ಥನಾಗಿದ್ದ ಹಾಗೂ ಡಿಪ್ರೆಷನ್ನಿಂದ ಆತ್ಮಹತ್ಯೆ ಮಾಡಿಕೊಳ್ಳಲು ಸ್ವಿಚ್ ಆಫ್ ಮಾಡಿದ್ದಾನೆ ಅನ್ನಲಾಗಿದೆ.
ಮಾನಸಿಕವಾಗಿ ಅಸ್ವಸ್ಥಗೊಂಡಿದ್ದ ವ್ಯಕ್ತಿ 242 ಜನರ ಜೀವನದಲ್ಲಿ ಚೆಲ್ಲಾಟವಾಡಿ ಸೂಸೈಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಇಲ್ಲ ವಿಮಾನ ಉಡಾಯಿಸೋ ಮೊದಲೇ ಮಾಡಿಕೊಳ್ಬೋದಿತ್ತು, ಅಥವಾ ಆಫ್ ಆದ ಸ್ವಿಚ್ಚನ್ನು ಮತ್ತೆ ಆನ್ನೇ ಮಾಡ್ತಾ ಇರಲಿಲ್ಲ. ಇಂಡಿಯಾ ಟುಡೇ ಒಂದು ವರದಿ ಪ್ರಕಾರ ಇಬ್ಬರಲ್ಲಿ ಯಾರೂ ಕೂಡ ಯಾವುದೇ ರೀತಿಯ ಅಸ್ವಸ್ಥರಾಗಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ತೋರಿಸಿದೆ. ಅಷ್ಟೇ ಅಲ್ಲದೆ ಕ್ಯಾಪ್ಟನ್ ಕೂಡ ತಮ್ಮ ರಿಟೈರ್ಮೆಂಟ್ಗೆ ಕಾಯ್ತಾಯಿದ್ರು. ರಿಟೈರ್ಡ್ ಆಗೋ ಭರವಸೆಯಲ್ಲಿಯೇ ಒಬ್ಬ ಕ್ಯಾಪ್ಟನ್ ಹೀಗೆ ಮಾಡಲು ಸಾಧ್ಯನೇ ಇಲ್ಲ. ಹಾಗೂ ಕೋ ಪೈಲಟ್ನ ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿತ್ತು. ಅಕಸ್ಮಾತ್ ಬೈ ಮಿಸ್ಟೇಕ್ ಕೈ ತಗುಲಿ ಸ್ವಿಚ್ ಆಫ್ ಆಗಿದೆ ಅಂದರೂ ಅದೇನು ಕಾರ್ನ ಸ್ಟೇರಿಂಗ್ನಲ್ಲಿ ಬರೋ ಹಾರ್ನ್ ಬಟನ್ ಥರ ಇರಲ್ಲ. ಪ್ಲೇನ್ನ ಫ್ಯೂಲ್ ಕಟ್ ಆಫ್ ಮತ್ತು ಆನ್ ಮಾಡೋ ಸ್ವಿಚ್ಗಳು ಈ ರೀತಿ ಇರುತ್ತೆ. ಸ್ವಿಚ್ಗಳನ್ನ ಮೊದಲು ಮೇಲೆ ಎಳೆದು ನಂತರ ಕೆಳಗೆ ಅಥವಾ ಮೇಲೆ ಜರುಗಿಸೋ ಸಿಸ್ಟಮ್ ಇರುತ್ತೆ. ಸ್ವಲ್ಪ ಅಪ್ಪಿತಪ್ಪಿ ಕೈ ಟಚ್ ಆದರೂ ಕೂಡ ಸ್ವಿಚ್ಗೆ ಯಾವುದೇ ರೀತಿಯ ಎಡವಟ್ಟು ಆಗಲ್ಲ. ಆದ್ರೂ ಎರಡು ಸ್ವಿಚ್ಗಳು ಬೈ ಮಿಸ್ಟೇಕಿಂದ ಕೈ ತಗುಲಿ ಹಾಗಾಗಿದೆ ಅನ್ನೋದು ಯೋಚಿಸೋದು ಕೂಡ ಅಸಾಧ್ಯ.
ಕೇವಲ ಒಂದು ಸೆಕೆಂಡ್ನಲ್ಲಿ ಇಂಜಿನ್ಗೆ ಫ್ಯೂಲ್ ಒದಗಿಸೋ ಎರಡು ಸ್ವಿಚ್ಗಳು ಆಫ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಚೀಫ್ ಮಾರ್ಷಲ್ ಸಂಜೀವ್ ಕಪೂರ್ ಅವರು ಕೂಡ ಟ್ವೀಟ್ ಮಾಡ್ತಾರೆ. ಸೀನಿಯರ್ ಪೈಲಟ್ಸ್ಗಳು, ಎಕ್ಸ್ಪೀರಿಯನ್ಸ್ ಪೈಲಟ್ಸ್ಗಳು ಯಾರೇ ಇರಲಿ, ಒಂದು ಸೆಕೆಂಡ್ನಲ್ಲಿ ಎರಡು ಸ್ವಿಚ್ಗಳನ್ನ ಆಫ್ ಮಾಡಿ ತೋರಿಸಿ ಅನ್ನೋ ಚಾಲೆಂಜ್ ಕೂಡ ಮಾಡ್ತಾರೆ.
ಕೆಲವು ಸೀನಿಯರ್ ಪೈಲಟ್ಗಳ ಪ್ರಕಾರ ಪೈಲಟ್ಗಳಿಂದ ಇದು ತಪ್ಪಾಗಿಲ್ಲ, ಎಲೆಕ್ಟ್ರಿಕ್ ಹಾಗೂ ಸಾಫ್ಟ್ವೇರ್ನ ತಾಂತ್ರಿಕ ದೋಷದಿಂದ ಕೂಡ ಸ್ವಿಚ್ಗಳು ಈ ರೀತಿ ಆಗಬಹುದು ಅಂತಾರೆ. ಮತ್ತೊಂದು ಕಡೆ ಡಿಸೆಂಬರ್ 2018ಕ್ಕೆ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ FAA ಬೋಯಿಂಗ್ನ 737ರ ನಿರ್ವಾಹಕರಿಂದ ಸುಮಾರು ಸರಿ ಕಟ್ ಆಫ್ ಸ್ವಿಚ್ಗಳ ಬಗ್ಗೆ ಅದು ಎಳೆದಂತೆಯೇ ಜಾರುತ್ತಿದೆ ಅನ್ನೋ ದೂರು ಕೂಡ ಬಂದಿರುತ್ತೆ. FAA ಈ ಬೋಯಿಂಗ್ನ ಎಲ್ಲ ಮಾಲೀಕರಿಗೆ ಒಂದು ಸಲಹೆ ಕೊಡುತ್ತೆ. ಈ ರೀತಿ ಯಾವ್ಯಾವ ವಿಮಾನಗಳು ಸ್ವಿಚ್ಗಳನ್ನ ಹೊಂದಿದೆ, ಸ್ವಿಚ್ನ ಮೇಲೆ ಅನುಮಾನ ಇದೆ, ಅದನ್ನು ಪರೀಕ್ಷೆ ಮಾಡ್ಕೊಳ್ಳಿ, ಪರೀಕ್ಷೆ ಮಾಡಿಕೊಂಡು ಬದಲಾಯಿಸ್ಕೊಳ್ಳಿ ಅಂತ ಕೂಡ ಒಂದು ಸಲಹೆ ಕೊಡುತ್ತೆ. ಆದರೆ ಏರ್ ಇಂಡಿಯಾದವರು ಇದನ್ನು ಬದಲಾಯಿಸಲ್ಲ. ಏನಕಂದರೆ ಏರ್ ಇಂಡಿಯಾದವ್ರ ಪ್ರಕಾರ ಯಾವ ಸ್ವಿಚ್ಗಳು ಹೀಗಿದೆ ಅದನ್ನು ಮಾತ್ರ ಬದಲಾಯಿಸೋ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇದು ನಮಗೆ ಕಡ್ಡಾಯವಲ್ಲ ಅನ್ನೋ ಮಾತಾಡುತ್ತೆ. ಈ ಥರ ಇದ್ದ ಸ್ವಿಚ್ಗಳ ವಿಮಾನಗಳಲ್ಲಿ ಬೋಯಿಂಗ್ 787 ಕೂಡ, ಅಂದರೆ ದುರ್ಘಟನೆಗೆ ಒಳಗಾದ ಪ್ಲೇನ್ ಕೂಡ ಒಂದು. ಅಷ್ಟೇ ಅಲ್ಲದೆ ಕ್ರ್ಯಾಶ್ ಆದ ಪ್ಲೇನ್ನಲ್ಲಿ 2019 ಮತ್ತು 2023ರಲ್ಲಿ ಎರಡು ಸಾರಿ ಇಂಧನ ಕಂಟ್ರೋಲ್ ಮಾಡುವ ಸ್ವಿಚ್ಗಳಿಗೆ ಸಂಪರ್ಕಿಸೋ ಥ್ರಾಟಲ್ ಕಂಟ್ರೋಲ್ ಮಾಡೆಲ್ನ ಕೂಡ ಬದಲಾಯಿಸಲಾಗಿತ್ತು.
ಕೊನೆಯದಾಗಿ, ಇದು ಏರ್ ಇಂಡಿಯಾನ ನಿರ್ಲಕ್ಷ್ಯತೆಯೋ ಇಲ್ಲ ಕೆಲವರು ಹೇಳಿದಂತೆ ಒಬ್ಬ ಪೈಲಟ್ನ ಅಜಾಗರೂಕತೆಯೋ ಗೊತ್ತಾಯ್ತಿಲ್ಲ. ಅಕಸ್ಮಾತ್ ಪೈಲಟ್ನ ಅಜಾಗರೂಕತೆ ಆಗಿದ್ದಲ್ಲಿ ಅವರು ಕೇವಲ ಎರಡು ವಾಕ್ಯಗಳಲ್ಲೇ ತನ್ನ ಸಂವಾದವನ್ನು ನಿಲ್ಲಿಸುತ್ತಿರಲಿಲ್ಲ. ಅದು ಕೂಡ ಒಂದು ಸಂಶಯಾಸ್ಪದವಾಗಿದೆ. ಅಕಸ್ಮಾತ್ ಬೇರೆ ರೀತಿಯ ಯಾವುದೇ ಕಮ್ಯುನಿಕೇಷನ್ ಆಗಲಿಲ್ಲ ಅಂದರೂ 10 ಸೆಕೆಂಡ್ಗಳ ಅಂತರದಲ್ಲಿ ಮತ್ತೆ ಎರಡು ಸ್ವಿಚ್ಗಳನ್ನು ಆನ್ ಮಾಡ್ತಾ ಇರಲಿಲ್ಲ.
ಇದು ಏರ್ ಇಂಡಿಯಾದ ತಪ್ಪ, ಬೋಯಿಂಗ್ ವಿಮಾನ ಸಂಸ್ಥೆಯ ತಪ್ಪ, ಇಲ್ಲ ವಿಮಾನದಲ್ಲಿ ಏನಾದರೂ ದೋಷ ಇತ್ತಾ, ಇಲ್ಲ ಪೈಲಟ್ನ ಅಜಾಗರೂಕತೆನ, ಇಲ್ಲ ಪೈಲಟ್ನ ನಿರ್ಲಕ್ಷ್ಯನ, ಇದಕ್ಕೆಲ್ಲ ವರದಿ ಸಿಗುತ್ತಾ ಅನ್ನೋದು ಕೂಡ ಡೌಟ್ ಅನ್ನಿಸ್ತಾ ಇದೆ. ಎಲ್ಲ ಆದಮೇಲೂ ಕೂಡ ಕೊನೆಯದಾಗಿ ಈಗಲಾದರೂ ಬೋಯಿಂಗ್ ಸಂಸ್ಥೆಯವರಾಗಲಿ ಏರ್ ಇಂಡಿಯಾದವರಾಗಲಿ ಎಚ್ಚೆತ್ತುಕೊಳ್ಳಲಿ, ಎಚ್ಚೆತ್ತುಕೊಳ್ಳುತ್ತೆ ಅನ್ನೋ ನಂಬಿಕೆಯಲ್ಲಿ ಸಾರ್ವಜನಿಕರಿದ್ದಾರೆ. ಈ ದುರ್ಘಟನೆಯಲ್ಲಿ ಸತ್ತ ಪ್ರಾಣ ಕಳೆದುಕೊಂಡ ಎಲ್ಲ ಯಾತ್ರಿಕರಿಗೆ, ಈ ದುರ್ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡ ಎಲ್ಲ ಯಾತ್ರಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ದುಃಖ ಭರಿಸುವ ಶಕ್ತಿ ಸಿಗಲಿ ಅಂತ ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್.